NEWS@9 ಸತ್ಯ ಸಂಗತಿಗಳ ಅನಾವರಣ. ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರಿಸುತ್ತಿದ್ದರೆ ಮತ್ತೊಂದಷ್ಟು ಜಿಲ್ಲೆಗಳಲ್ಲಿ ಮಳೆ ಇಲ್ಲದೆ ಕುಡಿಯುವ ನೀರಿಗೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಹನಿ ಹನಿ ನೀರಿಗೂ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಬರಗಾಲದ ಕಾರಣ ಅಧಿಕಾರಿಗಳು ನೀರನ್ನು ಪೂರೈಕೆ ಮಾಡುತ್ತಿದ್ದರೂ ಫ್ಲೋರೈಡ್ ನೀರು ಪೂರೈಕೆ ಮಾಡುತ್ತಿದ್ದಾರೆಂದು ಟ್ಯಾಂಕರ್ ನೀರು ಬಳಸಲು ಜನರು ಹಿಂದೇಟು ಹಾಕುತ್ತಿದ್ದಾರೆ. ಅಲ್ಲದೆ ಗ್ರಾಮದ ಕೆರೆಯಲ್ಲಿ ಅಳಿದುಳಿದ ನೀರನ್ನೇ ಬಳಸಲು ಗ್ರಾಮಸ್ಥರು ಮುಂದಾಗಿದ್ದಾರೆ. ಈ ನೀರನ್ನು ತರಲು ಮಹಿಳೆಯರು, ಮಕ್ಕಳು ಅನುಭವಿಸುತ್ತಿರುವ ವ್ಯಥೆ ಹೇಗಿದೆ ನೋಡಿ.
ಕೇಳ್ತ ನೀನು?
ಅಲ್ಲಿ ಮ್ಯಾಗೆಲ್ಲ ಜರ್ಕಿ ಗಿರ್ಕಿ ತೋರಿಸ್ರಿ ಯಾರ.
ಮುರಿತೈತಿ, ಮುರಿತೈತಿ.
ಇಂಥ ಸಾಹಸ ಯಾರು ಮಾಡಂಗಿಲ್ರಿ. ಅಂತ ನೌಕರಿ ಇಟ್ಕೊಂಡು ದುಡಿಯಾಕ್ ಬರ್ತಾನ ಅಂದ್ರೆ ಹೆಚ್ಚಿನ ಮನುಷ್ಯ.
ಆಯ್ತಾಯ್ತು, ಇಲ್ಲಿ ಇಡ್ತಾರೆ ಮುಂಚೆ ದೊಡ್ಡ ತುಂಬಿ.